ನೀ ಯಾಕೋ, ನೀ ಹಿಂಗ್ಯಾಕೋ, ನಿನ್ನ ನಾಮದ ಬಲವೊಂದು ಇದ್ದರೆ ಸಾಕು, ಆ ಗುರುವಿನ ಆಶೀರ್ವಾದ ತುಕಾರಾಮನ ಇರ್ಲಿ ಅಂತ ತಿಳ್ಕೊಂಡು ಕಲಕಾಣಿಕೆ 51 ರೂಪಾಯಿ ಕೊಟ್ಟಾರ. ಸೋಮಲಿಂಗ ಮೋಕ್ಷದ ಮಾಲನ ಮಲ್ಕಾರ್ಷದ ಮಧುಗೊಂಡೇಶ್ವರ ತಾಯಿಯವರು ಕುಂತಾದೇವಿ ಆಶೀರ್ವಾದ ಕೊಟ್ಟು ಸುಖ ಸಂಪತ್ತನ್ನು ಕೊಡಿ ಗುಡ್ಡದ ಮತ್ತೆ ಅಲ್ಲಿ ಬರ್ಕೊಂಡು ಈ ಹಣವನ್ನು ಆಶೀರ್ವಾದ ಮಾಡ್ತೇನೆ. ತುಪ್ಪ ಹಾಲಿನೊಳಗೆ ಹುಟ್ಟಿದ ಕರೆ ತುಪ್ಪ ಹಾಲಿನೊಳಗೆ ಕೊಡುವುದಿಲ್ಲ. ಖರೆ ಸಕ್ಕರೆ ಹಾಲಿನೊಳಗೆ ಹುಟ್ಟಿಲ್ಲದು. ಸಕ್ಕರೆ ಬೇರೆ ಕಡೆ ಹುಟ್ಟಿದ ಕರೆ ಹಾಲಿನೊಳಗೆ ಕೂಡ್ತದ.
ಹೌದು.
ಹಾಗ ಎಂತ ಮನಸ್ಸು ನಮ್ಮ ಸಿದ್ದಪ್ಪಣ್ಣ ಅಂದ್ರೆ ಸಕ್ಕರೆ ಅಂತ ಮನಸ್ಸು, ಸಕ್ಕರೆ ಅಂತ. ಅವ್ರಿಗೊಂದು ಏನೋ ಒಂದು ಗುರುನಾಥ ಕೊಟ್ಟುವಂತ ಶಕ್ತಿ, ಗುರುನಾಥ ಕೊಟ್ಟುವಂತ ಬುದ್ಧಿ. ಏ ನೀ ಜೆಸಿಬಿ ತೋತೀವ, ಜೆಸಿಬಿನೇ ತೋಣ. ಏ ನೀ ಹೊಲ ತೋತೀವೋ, ಹೊಲಾನೇ ತೋಣ. ಏ ನಿನ್ ಮಗಳದ್ ಇಟ್ಟೇ ದಿನಕ್ಕೆ ನೆಡ್ತಾನ ಅಂತ ನೆಡ್ತಾನೂ ಆಯ್ತು. ಏ ನಿನ್ ಮಗಳಿಗೆ ಹಿಂದೆ ಮಕ್ಕಳ ಆತವಪ್ಪ ಇಟ್ಟು ದಿನದಾಗ ಅದನ್ನು ಆಯ್ತು. ಹಿಂಗಾಗಿ ವಿಶ್ವಾಸ ದೊಡ್ಡದು.
ಹೌದು.
ಏನದ? ವಿಶ್ವಾಸ ದೊಡ್ಡದು ಅಂತ ನಮ್ಮ ಸಿದ್ದಪ್ಪಣ್ಣ. ಹಳೆ ಹೆಸರೇನ್ರಿ? ಹಸರೇ ನೋಡ್ರಿ. ಹಸರಂದ್ರ ಅಗದಿ ಹಸಗ. ಯಾವತ್ತು ಅವ್ರಿಗೆ ಎಂಥದೊಂದು ಇರ್ತದ ಅಂದ್ರೆ ಅಗದಿ ಫಲಫಲದ ಮತ್ತ ಅಗದಿ ಮೌತಿ ಮುಂದೆ ಚತುರ ಅಂತ ಆನಂದ ಸುದ್ದಿ ಹೇಳುವಂತ ನಮ್ಮ ಸಿದ್ದಪ್ಪಣ್ಣ ನೂರ ರಂಗ ಕೇಳಲು ಚಂದ, ಸಜ್ಜನರ ಸಂಘ ಚಂದ ಸರ್ವಜ್ಞ ಅಂತ ಸಜ್ಜನರ ಸಂಘ ಮಾಡುವಂತ ನಮ್ಮ ಸ್ವಾಮಿಗಣ್ಣ ಹೂಗಾರ್ ಡಾಕ್ಟರ್ನೇ ಮೊದಲ ದವಾಖಾನೆ ಒಳಗೆ ಕೆಲಸ ಮಾಡ್ತಿದ್ರು. ಏನೋ ಒಂದು ಮಠದೊಳಗೆ ಕೊರತೆ ಬಿದ್ರ ಜೀರಿಗೆ, ಸಾಸಿವೆ, ಉಪ್ಪ, ಎಣ್ಣೆ ಏನೋ ನಮ್ಮ ದೇಶ ಮುತ್ಯ ಅವ್ರದ್ದು ಅಣ್ಣನ ಮಗ ಇದ್ದ ಆ ಸಿದ್ದು ಅಂತ ಹೇಳ್ಕೇಸಿದ್ರ ಏನಾರ ಅನಿಸ್ತ ನಮ್ಮ ಕಾಕ ನಡ್ರಿ ಬೇಳಿ ಹೋಗುನತ್ತಿದ. ಅಂತ ಟೈಮ್ನಾಗನು ಮಠ ಜಕ್ಕೊಂಡು ಬಂದು ಒಂದು ದಿನ ಮುತ್ಯವ್ರು ಅಂದ್ರು, ಗೌಡ ಹುಗಾರ್ ಗೌಡ್ರ ಅಂದ್ರು, ಯಾಕ್ರೀಪ್ಪ ಅಂದ್ರು. ನೋಡ್ರಿ, ಅವಾಗ ಅರ್ಜುನ ಬಾಣ ಹೊಡೆದ ಬಳಕ ಯಾಕ್ರಿ? ಓ ಅರ್ಜುನ ಬಾಣ ಹೊಡೆದ ಬಳಕ ಯಾರ ಬಾಯಿ ನೀರು ಬಿದ್ದವ್ರಿ?
ಹೌ ಬರೋಬರಿ.
ಯಾರಪ್ಪ?
ಭೀಷ್ಮನ ಬಾಯ ಬಿದ್ದಾವ.
ಹಾ.
ಭೀಷ್ಮಾಚಾರ್ಯ ಬಾಯಾಗ ನೀರು ಬಿದ್ದಾವ. ಇವತ್ತಿಗೆ ಗೌಡ್ರ ನೀವು ಬಾಣ ಹೊಡೆದ್ರಿ ಅಂದ್ರ ಅವಶ್ಯದ 1700 ಕರಿಕಬ್ಬ ಗುಡ್ಡದ ಮ್ಯಾಗ ಚಟ್ಟಿ ಅಮಾಸೆ ಅದ. 50 ಲಕ್ಷ ಜನಸಂಖ್ಯೆ ಬಾಯಾಗ ನೀರು ನಿಮ್ಗೆ ಬೀಳ್ತಾವ್ರಿ.
ಹೌದು.
ಸಾಮ್ಲಿಂಗ ಹೋಗಾರ ಗೌಡ್ರ ಅಂದ ಗಜ್ಜಿಗೆ ಅವ್ರ ಅಪ್ಪ ಅವ್ರು ಬಂದು ಪಾದೆ ಹಿಡಿದ್ರು ಮಲ್ಗೊಂಡ್ ನಿಂತ ಏನ್ ಬೇಕು ಅಂತ ಕೇಳಿದ್ರು.
ಹೌದು.
ಯಾನಿಲ್ಲ, ನಮಗೆ ಮೋಟ್ರ ಅದ, ಪೈಪ್ ಬೇಕಂದ್ರು. ಹತ್ ಹೋರಂದ್ರು. ಹೋಗಿ 10 ಮಿನಿಟ್ನಾಗ ಹೋಗಿ ವಿಜಯಪುರಕ್ಕೆ ಹೋಗ್ಯಾನ. 25,000 ಹೋಯ್ತು, 50,000 ಹೋಯ್ತು ಗೊತ್ತಿಲ್ಲ.
ಹೌದು.
700 800 ಕುಣಿ ಐತ್ರಿ, ಅದೇನು ಸಣ್ಣ ಕುಣಿ ಇಲ್ಲ.
ಹೌದು.
ಮತ್ತಂದ್ರೆ ಮತ್ತೆ ಕೇಬಲ್ ಬೇಕಂದ್ರೆ ಹಾ ಅದು ಎಷ್ಟೇ ಅಂದ್ರು. ಕೇಬಲ ಪೈಪ ಮೋಟರ್ ಒಬ್ರು ಕೊಟ್ಟಿರು. ಅಂತವನ್ನ ಶಕ್ತಿಯನ್ನು ಹಿಡ್ಕೊಂಡು ಯಾರು ಲೋಟ ಅಂದ್ರ ದೋನ್ರಿ ಅಂದ್ರೆ 200 ರೂಪಾಯಿ 200 ರೂಪಾಯಿ ಮರಾಠಿ ಅಂತ ನಮ್ಮ ಸೋಮಲಿಂಗಣ್ಣ ಗುಡ್ಡದಿಂದ ಪೇಪರ್ ಮಾಡಿಬಿಟ್ಟಾರೆ ಕೇಳ್ರಿ ಅವ್ರ ಬಾಯಿ.
ಹಾ.
ಮ್ಯಾಲ ಕುತ್ತೆ ನೀರು ಕುಡಿಬೇಕು, ಅವೇ ಬೋರವ, ಅವೇ ಮೋಟ್ರವ, ಅವೇ ಅದೇ ಬಾಯಿ ಅದ. ಅದಕ್ಕ ಅವನು ಬಹಳ ಶಕ್ತಿ ಅದ, ಬಹಳ ಅವತಾರ ಅದ. ನಮ್ಮ ಹಿಂದಿನ ಜನರು ಸ್ವಲ್ಪ ಜನ ಕರ್ಮ ಇದ್ರೆ ಮತ್ತೆ ತೊಳಿತಾನ, ತೊಳೆದಕ್ಕೆ ಶುದ್ಧೀಕರಣ ಮಾಡುವಂತ ಶಕ್ತಿ ಬಹಳ ದೊಡ್ಡದ ಅಂತ. ಈ ಸತ್ಯ ಸಂಘದಲ್ಲಿ ಯಾರಿಗೆ ಏನು ಸಿಕ್ತು ಅದು ಅವನಿಗೆ ಗೊತ್ತಾ? ಅವ್ರಿಗೆ ತುಂಬುದು ಸರಿ ಸಿಕ್ಕಾಗ ಅವ್ರ ಬಾಯಿ ಎಲ್ಲೆಂದು ಸರಿದಿಲ್ಲ ಅಂತ ಭಗವಂತನ ಆಶೀರ್ವಾದ ಆಗ್ಯದ. ಅವಾಗ ಇಂಥ ನಮ್ಮ ದಾಸೋಹದಲ್ಲಿ ಮೇನ ಅವತಾರ ಎಲ್ಲ ಒಂದು 100 ಆಳಿಗೆ ತಂದು ಆ ಪ್ರಸಾದ ಮಾಡಿ ಭಕ್ತರ ಬಾಯಿ ಒಳಗೆ ಹಾಕ್ಲಿಕ್ಕೆ ಯಾರು ಕಾರಣ ಅಂತ ಕೇಳಿದ್ರೆ ನಮ್ಮ ಅಲ್ಲುಗೌಡರು ಕಾರಣ ಅಂತ ತಿಳ್ಕೊಂಡು ಮತ್ತೆ ಸತ್ಯ ಸಂಘಕ್ಕೆ ಹೋಗಿ ಮುಟ್ಲತ್ತೇಳಿ ನನ್ನ ಹೌಸ್ ಹೆಚ್ಚಾಗಿ 501 ರೂಪಾಯಿ, ಮತ್ತೆ ಈ ಅಮಾವಾಸ್ಯೆ ಮತ್ತೆ 101 ರೂಪಾಯಿ ಶರೀರನು ದುಡಿಸಿ ಈ ಹಣನು ದುಡಿಸ್ಲಿಕ್ಕೆ ಈ ಭಗವಂತ ಹೋಗಿ ಮುಟ್ಲತ್ತೇಳಿ ತಿಳ್ಕೊಂಡು.